ದೇವ್ರಿಗೆ ಹಾಕೋದಕ್ಕೆ ಒಂಥರ ಹಾರ.
ಹೊಡಿತೇನೆ ಇಲ್ಲಿ.
ನಾವೆಲ್ಲಾರು ಎಲ್ಲ ಹಚ್ಬೇಕಿತ್ತು. ವಿಚಾರ ಮಾಡಿದೆ, ಯಾಕೆ ಹಾಗೆ ಹೇಳಿದ್ರಿ ಅಂತ. ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರದ ವ್ಲಾಗ್ ಇದು. ನಾನಿವತ್ತು ಬೆಳಿಗ್ಗೆ ತಿಂಡಿ ಬನ್ಸ್ ಮಾಡ್ತಾ ಇದ್ದೀನಿ. ಅಲ್ಲೇ ಲಟ್ಟಿಸ್ಕೊಂಡು ಹಾಗೆ ಎಣ್ಣೆನಲ್ಲಿ ಕರಿತಾ ಇದ್ದೀನಿ. ಒಂದು ಏಳೆಂಟು ಬನ್ಸ್ ಮಾಡಿದ್ದೆ ಅಷ್ಟೇನೆ. ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಹಾಗೆ ಎತ್ತಿಟ್ಟಿದ್ದೆ ಫ್ರಿಡ್ಜ್ ಅಲ್ಲಿ. ಆಮೇಲೆ ಬೇಕಂತಂದ್ರೆ ಬಿಸಿ ಬಿಸಿಯಾಗಿ ಮಾಡಿದ್ರೆ ಆಯ್ತು ಅಂತ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ನಾವು ರೈಸ್ ಐಟಮ್ ಏನು ತಿನ್ನೋದಿಲ್ಲ. ಈ ಚಪಾತಿ, ಬನ್ಸು ಇಂಥದ್ದೆಲ್ಲ ತಿಂತೀವಿ, ಆದ್ರೆ ರೈಸ್ ಐಟಮ್ ತಿನ್ನೋದಿಲ್ಲ. ಉಪವಾಸ ಅಂತ ತೀರಾ ಉಪವಾಸ ಏನ್ ಮಾಡೋದಿಲ್ಲ. ಹಾಗೆ ಆನಿಯನ್ ಮತ್ತೆ ಈ ಬೆಳ್ಳುಳ್ಳಿ ಇಂಥದ್ದೇನು ಕೂಡ ತಿನ್ನೋದಿಲ್ಲ. ಇವತ್ತು ತಿಂಡಿಗೆ ಬನ್ಸ್ ಮಾಡಿದ್ದೆ. ಕೃಷ್ಣ ಜನ್ಮಾಷ್ಟಮಿ ದಿನ ಯಾವಾಗ್ಲೂ ಸಂಜೆ ಪೂಜೆ. ನಾನಿಲ್ಲಿ ಪೂಜೆಗೆಲ್ಲ ಜೋಡ್ಸಿಟ್ಕೊಂಡಿದ್ದೆ. ದೇವ್ರ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಹಾಗೆ ಸೋಫಾ ಕವರ್ ಎಲ್ಲ ನೀಟ್ ಮಾಡಿ ಹಾಕ್ತಾ ಇದ್ದೆ. ನಮ್ಮನೆಯಲ್ಲಿ ಸಂಜೆ 6:30 ನಂತರನೇ ಪೂಜೆ. ಪ್ರತಿ ವರ್ಷನೂ ಕೂಡ ಹೀಗೆ ಆಚರಣೆ ಇರ್ತದೆ. ಹಣ್ಣೆಲ್ಲ ಜೋಡ್ಸಿಟ್ಟಿದ್ದೆ, ಹಾಗೆ ದೇವ್ರ ಮನೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಸಂಜೆ ಇನ್ನೊಮ್ಮೆ ಸ್ನಾನ ಕೂಡ ಮುಗಿಸ್ಕೊಂಡ್ ಬಂದೆ. ಸಂಜೆ 5 ಗಂಟೆ 5:30 ಸುಮಾರು ನಾನು ಇನ್ನೊಮ್ಮೆ ಸ್ನಾನ ಮುಗಿಸ್ಕೊಂಡು ದೇವ್ರ ಮನೆಗ್ ಬಂದಿದ್ದೀನಿ. ದೇವ್ರಿಗೆ ಅಷ್ಟಗಂಧೆಲ್ಲ ಹಚ್ಚಿ ಕುಂಕುಮ ಹಚ್ಚಿದ್ದೀನಿ, ರಂಗೋಲಿ ಎಲ್ಲ ಹಾಕಿ ಕೃಷ್ಣನ್ ತೊಟ್ಟಿಲ್ ಬಿಡ್ಸಿದ್ದೆ ಕೃಷ್ಣನನ್ನ ಇಡೋದಕ್ಕೆ ಅಂತ. ಹಾಗೆ ಪ್ಲೇಟ್ ಅಲ್ಲಿ ಕೃಷ್ಣನ್ನು ಕೂಡ ಇಟ್ಟಿದ್ದೀನಿ. ತುಪ್ಪದ ದೀಪ ಹಚ್ಚೋದಕ್ಕೆ ರೆಡಿ ಮಾಡಿದ್ದೀನಿ. ಈ ಶ್ರಾವಣ ಮಾಸದಲ್ಲಿ ಹೂವ ಹಣ್ಣು ಎಲ್ಲ ತುಂಬಾ ಕಾಸ್ಟ್ಲಿ ಇರ್ತದೆ. ಹೂವ ರೇಟ್ ಅಂತೂನು ಸಿಕ್ಕಾಪಟ್ಟೆ, ಹಣ್ಣು ಕೂಡ ಹಾಗೇನೆ. ಇವತ್ತು ಸ್ವಲ್ಪನೇ ಸ್ವಲ್ಪ ಹೂವ ಸಿಕ್ಕಿತ್ತು. ಕೆಂಪು ಹೂವ ಮುಗ್ದೋಗಿತ್ತಂತೆ ಇವ್ರು ಹೋಗುವಷ್ಟ್ರಲ್ಲಿ ಅಲ್ಲಿ ಅಂಗಡಿನಲ್ಲಿ. ಇನ್ನ ಒಂದ್ ಎರಡ್ ಕಡೆ ಹೋಗಿದ್ರೆ ಸಿಗ್ತಾ ಇತ್ತು. ಇವ್ರು ಯಾವಾಗ್ಲೂ ಒಂದೇ ಅಂಗಡಿಗೆ ಹೋಗ್ತಾರೆ ಹೂವ ತರೋದಕ್ಕೆ. ನಾನಿಲ್ಲಿ ದೇವರಿಗೆ ಅಲಂಕಾರ ಎಲ್ಲ ಮಾಡಿದೀನಿ. ಅಷ್ಟ್ರಲ್ಲಿ ಪಾಪು ಕೂಡ ಬಂದಿದ್ದ. ನಾನು ಪಾಪು ಇಬ್ರುನು ಫೋಟೋ ತಗೊಳ್ವಾ ಅಂತ ಫೋಟೋ ತಗೊಳ್ತಾ ಇದ್ವಿ. ಯಾವ ಫೋಟೋನು ಕೂಡ ಅಷ್ಟ್ ಸರಿಯಾಗಿ ಬಂದಿರ್ಲಿಲ್ಲ. ನನ್ ಮಗ ಇಲ್ಲಿ ಏನೇನೋ ಹೇಳ್ತಾ ಇದ್ದ. ಮೊಬೈಲ್ ಕ್ಯಾಮ್ರಾ ಆನ್ ಆಗ್ತಾ ಇದ್ದ ಆಗ್ಲೇ ಏನೇನೋ ಹೇಳ್ತಾನೆ ಅವನು. ಆ ವಾಯ್ಸ್ ಎಲ್ಲ ಇಡೋದಕ್ಕಾಗೋದಿಲ್ಲ, ಮ್ಯೂಟ್ ಮಾಡಿದೀನಿ. ಇಲ್ಲಿ ಆಯಿ ಬಂದು ಪತ್ರೆ ಮತ್ತೆ ಕಮಲ್ದ ಹೂವ ಕೊಟ್ಬಿಟ್ಟು ಹೋಗಿದ್ರು. ಇನ್ ಈ ತರ ಈ ಕಮಲ್ದ ಹೂವನ ಬಿಡಿಸ್ತಾ ಇದ್ದೀನಿ ದೇವ್ರಿಗೆ ಹಾಕೋದಕ್ಕೆ, ಒಂಥರ ಹಾರ ತರ ಆಗ್ತದೆ. ಒಂದು ನಾನು ರಾಘವೇಂದ್ರ ಸ್ವಾಮಿ ಮೂರ್ತಿಗೆ ಹಾಕ್ತಾ ಇದ್ದೀನಿ, ಇನ್ನ ಒಂದು ಕೃಷ್ಣನ್ಗೆ ಹಾಕ್ತಾ ಇದ್ದೀನಿ. ಕೃಷ್ಣ ಜನ್ಮಾಷ್ಟಮಿಗೆ ನಮ್ ಕಡೆ ಪತ್ರೆ, ಈ ಕಮಲ್ದ ಹೂವೆಲ್ಲ ತರ್ಲೇಬೇಕು. ತಂದಿರ್ತಾರೆ, ಮಾವ ಅವ್ರು ತಂದಿರ್ತಾರೆ ಪ್ರತಿ ವರ್ಷನೂ. ಅದ್ರಲ್ಲೇ ಒಂದೆರಡೆರಡು ಕೊಡ್ತಾರೆ ನನ್ಗೂನು. ಹಾಗೆ ಈ ಕಮಲ್ದ ಹೂವಿಂದು ಎಲೆ ಕೂಡ ತರ್ತಾರೆ. ಅದ್ರಲ್ಲಿ ಈ ಕಡ್ಲೆಕಾಳು ಮತ್ತೆ ನಾವು ಹೆಸರು ಕಾಳನ್ನ ನೆನೆ ಹಾಕಿರ್ತೀವಿ ಅಲ್ವಾ, ಅದನ್ನೆಲ್ಲ ಇಡೋದಕ್ಕೆ ಅಂತ ತರ್ತಾರೆ. ನಾನಿಲ್ಲಿ ಕೃಷ್ಣಂಗೂ ಕೂಡ ಹಾಕ್ತೆ ಒಂದು ಕಮಲದ ಹೂವನ. ಈ ಸೋಫಾ ಕವರ್ ತಗೊಂಡು ನಾನು ಒಂದ್ 2-3 ವರ್ಷನೇ ಆಯ್ತು. ತುಂಬಾ ಚೆನ್ನಾಗಿ ಬಾಳ್ಕೆ ಬಂತು. ನಾನು ಈ ಸೋಫಾ ಕವರ್ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ, ಯಾರಾದ್ರೂ ಬೇಕಂತಂದ್ರೆ ಬೈ ಮಾಡ್ಬೋದು. ಇದು ಒಂದೇ ಕವರ್ ನನ್ನ ಹತ್ರ ಇರೋದು. ಮಣ್ಣಾದಾಗ ವಾಶ್ ಮಾಡ್ತೀನಿ ಮತ್ತೆ ಹಾಗೆ ಹಾಕ್ತೀನಿ. ಒಂದ್ 15 ದಿನಕ್ಕೊಮ್ಮೆ ಈ ತರ ವಾಶ್ ಮಾಡ್ಕೊಳ್ತೀನಿ ಅಷ್ಟೇನೆ. ನಾವೆಲ್ಲರೂ ಪೂಜೆಗೆ ರೆಡಿ ಮಾಡಿಟ್ಬಿಟ್ಟು ಅಮ್ಮನ್ ಮನೆ ಹತ್ರ ಬಂದ್ವಿ. ಇಲ್ಲಿ ತುಳಸಿಗೆ ಮೊದ್ಲಿಗೆ ಪೂಜೆ ಮಾಡಿ, ಹಾಗೆ ಅಮ್ಮನ್ ಮನೆ ಒಳಗಡೆ ಕೃಷ್ಣ ಫೋಟೋ ಎಲ್ಲ ಇದೆ, ಅಲ್ಲಿ ಪೂಜೆ ಮಾಡಿ ಹೋಗುವ ಅಂತ. ಮಳೆ ಬಂದು ಜಸ್ಟ್ ಸ್ಟಾಪ್ ಆಗಿತ್ತು. ಅಂದ್ರೆ ಕತ್ಲಾಗ್ಲಿ ಅಂತ ಕಾಯ್ತಾ ಇದ್ರೆ ಹೇಳೋದಕ್ಕಾಗೋದಿಲ್ಲ, ತುಂಬಾ ಜೋರ್ ಮಳೆ ಬರ್ತದೆ. 6:30 6:45 ಸುಮಾರು ಮಾವವರು ಪೂಜೆ ಸ್ಟಾರ್ಟ್ ಮಾಡಿದ್ರು. ಒಬ್ಬೊಬ್ರ ಮನೆ ಪೂಜೆ ಮಾಡುವಷ್ಟ್ರಲ್ಲಿ 8 ಗಂಟೆ ಆಗ್ಬಿಡ್ತದೆ ಅಂತ.
ಸಿಡ್ಲು ಹೊಡಿತಾನೆ ಇಲ್ಲಿ.
ಪೂಜೆ ಎಲ್ಲ ಆಯ್ತು. ಅಮ್ಮನ್ ಮನೆ ಒಳಗಡೆ ಒಂದು ಕೃಷ್ಣನ್ ಮೂರ್ತಿ ಇದೆ, ಅಲ್ಲಿ ಪತ್ರೆ ಎಲ್ಲ ಹಾಕೋದಕ್ ಹೋಗಿದ್ರು ಮಾವ ಅವರು. ತುಂಬಾ ಜನ ಹಳೆ ವಿಡಿಯೋಸ್ ಎಲ್ಲ ಮುಂಚೆ ನೋಡೋರೆಲ್ಲ ನನ್ಗೆ ಕೇಳ್ತಿರ್ತಾರೆ, ನಿಮ್ಮ ಅಜ್ಜಿ ಹೇಗಿದ್ದಾರೆ ವಿದ್ಯಾ ಅವ್ರೆ ಅಂತ. ಅಜ್ಜಿ ಅಂದ್ರೆ ಮನೆ ಒಳಗಡೆ ಓಡಾಡ್ತಾರೆ ಅಷ್ಟೇನೆ. ಇವಾಗ ಏಜ್ ಆಗಿದೆ ಅವರಿಗೆ, 90 ದಾಟಿದೆ ನನ್ ಪ್ರಕಾರ, 90 ಆಗಿದೆ ಅವರಿಗೆ, 90 ದಾಟ್ ಹೋಗ್ಬಿಟ್ಟಿದೆ. ಅಜ್ಜಿನೂ ಕೂಡ ಈ ವಿಡಿಯೋನಲ್ಲಿ ನೋಡ್ಬೋದು, ಒಂದು ಪುಟ್ಟ ಕ್ಲಿಪ್ಪಿಂಗ್ ಅಲ್ಲಿ ಎಲ್ಲಾದ್ರೂ ಕಾಣಿಸ್ತಾರೆ, ಕುತ್ಕೊಂಡು ಎಲ್ಲ ನೋಡ್ತಾ ಇದ್ರು, ಪೂಜೆ ಎಲ್ಲ ಆಗ್ತಾ ಇತ್ತಲ್ವಾ. ನಾವೆಲ್ಲಾರು ತುಳಸಿಗೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಪ್ರದಕ್ಷಿಣೆ ಹಾಕಿ ಕೈ ಮುಗಿತಾ ಇದೀವಿ.
ಅಮ್ಮ.
ಪೂಜೆ ಬೇಕಲ್ಲ.
ನೋಡುದಿಲ್ಲ.
ಆಯಿ ಇಲ್ಲಿ ಒಳಗಡೆ ಪತ್ರೆ ಹಾಕೋದಕ್ಕೆ ಹೋಗಿದ್ರು ಅಮ್ಮನ್ ಮನೆ ಒಳಗಡೆ. ನಾನು ಮತ್ತೆ ಅಕ್ಕ ಮನೆಗ್ ಬಂದಿದ್ವಿ. ಏನಕ್ಕೆ ಅಂತಂದ್ರೆ ಮಾವ ಅವ್ರು ಇಲ್ಲಿ ಮನೆ ಹತ್ರ ಪೂಜೆ ಮಾಡ್ತಾರೆ ಅಂತ. ಸೊ ಅಂದ್ರೆ ದೀಪ ಎಲ್ಲ ಹಚ್ಬೇಕಿತ್ತು ನಾನು, ತುಪ್ಪದ ದೀಪ ಎಲ್ಲ. ಹಾಗಾಗಿ ಇವ್ರು ಅಜ್ಜ, ಇವ್ರು ಆಶನ್ ಪಪ್ಪ.
ಹಾಗೆ ಮಾವ ಅವರು ಇಲ್ಲಿ ಮೇಲ್ಗಡೆ ಪೂಜೆ ಮಾಡೋದಕ್ ಬಂದ್ರು. ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ದೇವ್ರಿಗೆ ಹಾಲು, ಹಣ್ಣು ಎಲ್ಲ ಇಟ್ಟಿದ್ದೆ. ಈ ಕಡ್ಲೆ ಮತ್ತೆ ಹೆಸರು ಕಾಳೆಲ್ಲ ಮಾವ ಅವ್ರು ಜೋಡಿಸ್ತಾ ಇದ್ದಾರೆ, ಸೌತೆಕಾಯಿ ಎಲ್ಲಾನು. ಕಾವ್ಯ ಮತ್ತೆ ಗೀತತ್ತೆ ಅವ್ರ ಮನೆ ಪೂಜೆ ರೆಡಿ ಮಾಡ್ತಾ ಇದ್ರು ಪೂಜೆಗೆ ಅಂತ. ನಮ್ ಕಡೆ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಈ ಹೆಸರು ಕಾಳು, ಕಡ್ಲೆ ನೆನೆ ಹಾಕಿರ್ತೀವಿ, ಹಾಗೆ ಸೌತೆಕಾಯಿ ಇವೆಲ್ಲ ಇರ್ಲೇಬೇಕು. ಪೂಜೆ ಎಲ್ಲ ಆಯ್ತು, ಮಾವ ಅವರು ತೆಂಗಿನಕಾಯಿ ಕೂಡ ಒಡೆದ್ರು, ಆರತಿ ಕೂಡ ಮಾಡಿದ್ರು. ಹಾಗೆ ಎಲ್ಲರೂ ದೇವ್ರಿಗೆ ಪತ್ರೆ, ತುಳಸಿ ಎಲ್ಲ ಹಾಕ್ತಾ ಇದ್ವಿ. ಪೂಜೆ ಎಲ್ಲ ಆದ ನಂತರ ನಾನು ದೇವ್ರ ಮನೆ ತೋರಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ಆಗಸ್ಟ್ 15 ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ನಾನು ನಮ್ಮನೆಯವ್ರ ಹತ್ರ ಒಂದು ಫೋಟೋ ತೆಗೀರಿ ಅಂತ ಹೇಳ್ತಾ ಇದ್ದೆ ನಿಂತ್ಕೊಂಡು, ಒಂದು ಫೋಟೋ ಕೂಡ ತೆಗ್ದಿದ್ರು. ಆ ಫೋಟೋ ಕೂಡ ಆಡ್ ಮಾಡಿದ್ದೆ. ಪೂಜೆ ಎಲ್ಲ ಆಯ್ತು. ನಾನು ಇನ್ನೊಮ್ಮೆ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಕೆಳಗಡೆ ಪೂಜೆಗೆ ಹೋಗ್ತಾ ಇದ್ದೀನಿ, ಮನೆ ಪೂಜೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಈ ಪ್ರಸಾದಕ್ಕೆ ಪಂಚಕಜ್ಜ ಮಾಡ್ತಾರೆ, ಈ ರಾಗಿ ಹಾಲು ಬಾಯಿ ಅಂತಾರೆ, ನಾವು ರಾಗಿ ಮಣ್ಣಿ ಅಂತೀವಿ, ಅದನ್ ಮಾಡ್ತಾರೆ, ಹೊದ್ಲು ತರ್ತಾರೆ, ಹಾಗೆ ಅವಲಕ್ಕಿ ಕಲಿಸ್ತಾರೆ. ಇಲ್ಲಿ ಮನೆಯಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಪೂಜೆ ಮಾಡ್ತಾರೆ. ಮತ್ತೆ ನಮ್ಮ ಮನೆ ಪೂಜೆಗಿಂತ ಮುಂಚೆನೆ ಗೀತತ್ತೆ ಮನೆ ಪೂಜೆ ಮುಗಿಸಿ ಬರುವ ಅಂತ ಎಲ್ಲರೂ ಇಲ್ಲಿಗೆ ಬಂದಿದ್ವಿ. ಲಾಸ್ಟ್ ವರ್ಷ ಎಲ್ಲ ಬಂದಿರ್ಲಿಲ್ಲ, ತುಂಬಾ ಜೋರ್ ಮಳೆ ಆಗಿತ್ತು, ಅವ್ರವ್ರ ಮನೆ ಪೂಜೆ ಅವರೇ ಮಾಡ್ಕೊಂಡ್ ಬಿಟ್ಟಿದ್ರು. ಈ ವರ್ಷ ಮಳೆ ಬೇರೆ ಇರ್ಲಿಲ್ಲ ಅಂತ ಬಂದಿದ್ವಿ. ಕಾಕ ರೆಡಿ ಆಗಿದ್ರು ಪೂಜೆ ಮಾಡೋದಕ್ಕೆ. ಮಾವ ಅವರು ಪೂಜೆಗ್ ಬಂದಿಲ್ಲ, ಅಲ್ಲಿ ಮನೆ ಹತ್ರ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ರು. ಕಾವ್ಯನ್ ಮನೆಯಲ್ಲಿರೋ ಕೃಷ್ಣನ್ ಮೂರ್ತಿ ಹಾಗೆ ನಮ್ಮ ಮನೆಯಲ್ಲಿರುವಂತಹ ಕೃಷ್ಣನ್ ಮೂರ್ತಿ ಎರಡೂನು ನಾವು ಲಾಸ್ಟ್ ಒಮ್ಮೆ ಉಡುಪಿಗೆ ಹೋಗಿದ್ವಿ ಕೃಷ್ಣ ಮಠಕ್ಕೆ. ಆವಾಗ ನಾನು ಕಾವ್ಯ ತಂದಿದ್ದು. ನಮ್ಮನೆಯವ್ರು ಹೇಳ್ತಾ ಇದ್ರು, ನಮ್ಮನೆಯಲ್ಲಿ ಟ್ವಿನ್ಸ್ ಕೃಷ್ಣ ಇದೆ ಅಲ್ವಾ ಅಂತ. ನಾನು ತುಂಬಾ ಹೊತ್ತು ವಿಚಾರ ಮಾಡಿದೆ, ಯಾಕೆ ಹಾಗೆ ಹೇಳಿದ್ರಿ ಅಂತ. ಆಮೇಲೆ ಹೇಳ್ತಾ ಇದ್ರು ಇವ್ರು, ಕಾವ್ಯನ್ ಮನೆಯಲ್ಲಿ ನೀನು ಮತ್ತೆ ಕಾವ್ಯ ಒಟ್ಟಿಗೆ ತಗೊಂಡಿದ್ರಿ ಅಲ್ವಾ, ಹಾಗಾಗಿ ನಾನು ಹೇಳಿದ್ದು ಅಂತ. ಗೀತತ್ತೆ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆ ಹತ್ರ ಬಂದ್ವಿ. ಇಲ್ಲಿ ಮಾವ ಅವರು ಪಂಚಾಮೃತ ಎಲ್ಲ ರೆಡಿ ಮಾಡಿಟ್ಟಿದ್ರು. ಕೃಷ್ಣನ ಮೂರ್ತಿ ಎಲ್ಲ ಸ್ಥಾಪನೆ ಮಾಡಿದ್ರು, ಪೂಜೆಗೆ ಇಟ್ಟಿದ್ರು. ತುಂಬಾ ಚಂದ ಅಲಂಕಾರ ಮಾಡಿದ್ರು, ದೀಪ ಎಲ್ಲ ಹಚ್ಬಿಟ್ಟಿಟ್ಟಿದ್ರು. ಹಾಗೆ ಗಣಪತಿ ಪಡಿ ತೆಗ್ದಿಡ್ತಾರೆ, ಪ್ರತಿ ವರ್ಷನೂ ಒಂದು ವಾಡಿಕೆ ಇದೆ ಗಣಪತಿ ಪಡಿ ತೆಗ್ದಿಡುವಂತದ್ದು, ಅದನ್ನು ಕೂಡ ರೆಡಿ ಮಾಡಿಟ್ಟಿದ್ರು.
ಮಾವ ಅವರು ಪೂಜೆ ಸ್ಟಾರ್ಟ್ ಮಾಡಿದ್ರು. ಅಷ್ಟರಲ್ಲಿ ಕಾವ್ಯ ಮತ್ತೆ ಗೀತತ್ತೆ ಇಬ್ರುನು ಬಂದ್ರು. ಮೊದ್ಲಿಗೆ ಒಂದ್ ಆರತಿ ಮಾಡ್ಕೊಳ್ತಾರೆ, ನಂತರ ತೆಂಗಿನಕಾಯಿ ಒಡ್ಬಿಟ್ಟು ಇನ್ನ ಒಂದ್ ಆರತಿ ಮಾಡ್ತಾರೆ. ಪೂಜೆ ಎಲ್ಲ ತುಂಬಾ ಚಂದ ಆಯ್ತು. ಈ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿ ಏನೋ ಒಂಥರ ಖುಷಿ ಅಂತ ಅನಿಸ್ತಾ ಇತ್ತು ಸ್ನೇಹಿತರೆ. ತುಂಬಾ ಖುಷಿ ಖುಷಿಯಿಂದ ಹಬ್ಬ ಎಲ್ಲ ಆಚರಣೆ ಮಾಡಿದ್ವಿ. ಮಾವ ಅವರು ಇಲ್ಲಿ ಒಂದು ಅಕ್ಕಿನ ತೋರಿಸ್ತಾ ಇದ್ರು. ಇವರೆಲ್ಲ ಅಂದ್ರೆ ಅಕ್ಷತೆಗೆ ಕೊಟ್ಟಿದ್ರಲ್ವಾ, ಇದ್ ಯಾವ ಅಕ್ಕಿ ಅಂತ ಕೇಳ್ತಾ ಇದ್ರು. ಹಾಗಾಗಿ ಮಾವ ಅವರು ತಂದು ತೋರಿಸ್ತಾ ಇದ್ರು. ಎಲ್ಲಾರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಆಯುರ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ನಾವೆಲ್ಲರೂ ದೇವರಿಗೆ ಪತ್ರೆ, ಅರಿಶಿನ, ಕುಂಕುಮ ಎಲ್ಲ ಹಾಕಿ ಕೈ ಮುಗ್ದಿದ್ದಾಯ್ತು. ನಮ್ ಮನೆಯಲ್ಲಿ ಇಲ್ಲಿ ಕೆಳಗಡೆ ನನ್ ಮಗನ್ ವಸ್ತುಗಳೇ ಜಾಸ್ತಿ, ಸಿಕ್ಕಾಪಟ್ಟೆ ವಸ್ತು ಇದೆ. ಎಲ್ ನೋಡಿದ್ರುನು ಅವಂದೇ ವಸ್ತು ತುಂಬ್ಕೊಂಡಿದೆ. ಇಲ್ಲಿ ಪ್ರಸಾದ ಕೊಡೋದಕ್ಕೆ ಅಂತ ಪ್ಲೇಟ್ ಅಲ್ಲಿ ಹಾಕಿಟ್ಟಿದ್ರು. ಹಾಗೆ ಆಯಿ ಎಲ್ಲರಿಗೂ ಪ್ರಸಾದ ಕೊಡ್ತಾ ಇದ್ರು ಅರಿಶಿನ ಕುಂಕುಮ ಕೊಟ್ಬಿಟ್ಟು. ನಾನು ಆಯಿಗೆಲ್ಲ ಮೇಲ್ಗಡೆನೆ ಅರಿಶಿನ ಕುಂಕುಮ ಕೊಟ್ಟಿದ್ದೆ, ಅದೆಲ್ಲ ರೆಕಾರ್ಡ್ ಆಗ್ಲಿಲ್ಲ. ಎಲ್ಲರೂ ಅವ್ರವ್ರ ಮನೆಗ್ ಹೊರಟ್ರು. ಕೊನೆಯಲ್ಲಿ ಅಕ್ಕ ಮತ್ತೆ ಆಯಿ ಇಬ್ರುನು ನನ್ಗೆ ಕುಂಕುಮ ಕೊಡ್ತಾ ಇದ್ರು. ಪೂಜೆ ಎಲ್ಲ ಆದ ನಂತರ ಒಂದು ಕ್ಲಿಪ್ಪಿಂಗ್ ತಗೊಂಡಿದ್ರು. ಪೂಜೆ ಆದ ನಂತರ ದೇವ್ರ ಮನೆ ಹೀಗ್ ಕಾಣಿಸ್ತಾ ಇತ್ತು. ಪ್ರತಿ ವರ್ಷನೂ ಆಯಿ ಇಲ್ಲಿ ಪ್ರಸಾದ ರೆಡಿ ಮಾಡ್ತಾರಲ್ವಾ, ಅದನ್ನೇ ತಿಂದ್ಬಿಟ್ಟು ಮಲ್ಗುವಂತದ್ದು. ಮತ್ತೆ ಏನು ಕೂಡ ಸ್ನಾಕ್ಸ್ ಏನು ತಿನ್ನೋದಿಲ್ಲ, ಅಂದ್ರೆ ಈ ಚಪಾತಿ ಆ ತರ ಏನ್ ಮಾಡಿ ತಿನ್ನೋದಿಲ್ಲ. ಇವತ್ತು ಅವಲಕ್ಕಿ ಹೊದ್ಲಿತ್ತು, ಹಾಗೆ ಈ ಕಡ್ಲೆ ಮತ್ತೆ ಹೆಸರು ಕಾಳು ನೆನೆಸಿರ್ತೀವಿ ಅಲ್ವಾ, ಅದು ಸೌತೆಕಾಯಿ, ಇನ್ನ ಪಂಚಕಜ ಮತ್ತೆ ರಾಗಿ ಹಾಲುಬಾಯಿ ಇಷ್ಟಿತ್ತು. ತುಂಬಾ ಟೇಸ್ಟಿ ಆಗಿತ್ತು.
ರಾತ್ರಿ 9:20 ಕೃಷ್ಣ ಜನ್ಮಾಷ್ಟಮಿ ವ್ಲಾಗ್ ಅನ್ನ ನೋಡಿದ್ರಿ ಅಲ್ವಾ ಸ್ನೇಹಿತರೆ. ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಹಬ್ಬದ ಆಚರಣೆ ಹೀಗಿತ್ತು. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.